ಶಹಾಪುರದ ಹುನಪತ್ತಿ ಕಾಲೋನಿಯಲ್ಲಿ ಜಾಗೆ ಭೂಸ್ವಾಧೀನಪಡಿಸಿಕೊಂಡ ಪಾಲಿಕೆಯ ವಿರುದ್ಧ ನ್ಯಾಯಾಲಯದ ಎಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರ ಕೊಡುವಂತೆ ಸೂಚಿಸಿದ ಹಿನ್ನೆಲೆಯಲ್ಲಿ ಪಾಲಿಕೆ ಜಪ್ತು ಮಾಡಲು ಬಂದಿದ್ದ ಸಂತ್ರಸ್ತರಿಗೆ ಇಲ್ಲಿನ ಸಿಬ್ಬಂದಿಗಳು ನಿರಾಕರಿಸಿದ ಪರಿಣಾಮ ಪಾಲಿಕೆಯ ಉಪ ಆಯುಕ್ತರ ಕಾರಿಗೆ ನ್ಯಾಯಾಲಯದ ಆದೇಶ ಪ್ರತಿ ಹಚ್ಚಿ ಆಕ್ರೋಶವನ್ನ ವ್ಯಕ್ತಪಡಿಸಿದ ಘಟನೆ ಮಂಗಳವಾರ ನಡೆದಿದೆ. ಪಾಲಿಕೆ ನಡೆಯ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದ ವಕೀಲ್ ಇಂದ್ರಜೀತ್ ಬಡವನಾಚೆ, ಕಳೆದ ಹದಿನೈದು ವರ್ಷಗಳ ಹಿಂದೆ ಪಾಲಿಕೆಯವರು ಶಹಾಪುರದ ಹುನಪತ್ತಿ ಕಾಲೋನಿಯಲ್ಲಿ ಜಾಗವನ್ನ ಭೂಸ್ವಾಧೀನಪಡಿಸಿಕೊಂಡಿದ್ದಾರೆ ಎಂದರು.
ಹುಲ್ಬತ್ತಿ ಕಾಲನಿಯಲ್ಲಿ ಇವ್ರದ್ದು ಪ್ರಾಪರ್ಟಿ ಇತ್ತು. ಆಮೇಲೆ ಅದು ಇವರು ಸ ನಗರ ಪಾಲಿಕೆದವರು ಅಕ್ವಿಜಿಷನ್ ಮಾಡ್ಕೊಂಡು, ಅಕ್ವಿಜಿಷನ್ ಆದಮೇಲೆ ನಾವು ಹೈಕೋರ್ಟ್ಗೆ ಹೋದ್ವಿ. ಅಲ್ಲಿ ಪರಿಹಾರ ಕೊಡ್ಬೇಕಂತ ಆರ್ಡರ್ ಆಗಿದೆ. ಅದೇ ಪ್ರಕಾರವಾಗಿ ನಾವು ಇವು
ಎಷ್ಟು ಆರ್ಡರ್ ಆಗಿತ್ತು ಪರಿಹಾರ?
ಪರಿಹಾರ ಸೆವೆಂಟಿ ಫೈವ್ ಲ್ಯಾಕ್ಸ್. ಅದನ್ನು ಈಗ ಅದೇ ಪ್ರಕಾರವಾಗಿ ನಾವು ಕೋರ್ಟಿನ ಆದೇಶ ಪ್ರಕಾರ ಜಪ್ತಿ ಮಾಡ್ಲಿಕ್ಕೆ ಇವತ್ತು ಅವ್ರು ಬಂದಿದ್ರು. ಆದ್ರೆ ಇವ್ರು ಮಾಡ್ಲಿಕ್ಕೆ ಬಿಡ್ಲಿಲ್ಲ
ಹ್ಮ್
ಮಹಾನಗರ ಪಾಲಿಕೆದವರು.
ಪರಿಹಾರ ಕೊಡ್ರಿ, ಇಲ್ಲ ಅಂತಂದ್ರೆ
ಪರ ಪರಿಹಾರ ಕೊಡ್ಬೇಕು ಒಂದು, ಇಲ್ಲಾಂದ್ರೆ ಜಪ್ತಿ ಮಾಡ್ಲಿಕ್ಕೆ ಅವಕಾಶ ಕೊಡ್ ಮಾಡಿಕೊಡ್ಬೇಕು ಒಂದು.
ಹ್ಮ್ ಯಾವಾಗ ಮಾಡಿದ್ರಿ ಸರ್ ಇದನ್ನ ಅಕ್ವಿಸಿಷನ್?
बोलो.
हिंदी में बोलो, क्या हुआ?
हम्म, हिंदी में बोलो.
ये देखो, हमारा जगह पांच गुंठे गए है क्या, अभी बहुत दिन हुआ. अभी ये हुआ, हाई कोर्ट में ये करा, ये वो सैंक्शन हुआ.
हम्म।
कहाँ है तुम्हारा जगह?
हाँ?
कहाँ था तुम्हारा जगह? कहाँ था?
ಜಾಗ कुठं आहे?
जागा इथं भुलबत्ती कॉलनी.
हम्म
हाँ, शाहपुर भुलबत्ती कॉलोनी.
हम्म, अभी अभी क्या बोल रहे कॉर्पोरेशन वाले?
हाँ.
कॉर्पोरेशन वाले क्या बोल रहे हैं?
कॉर्पोरेशन क्या मुदत लिया, अभी मदद का देता नहीं, अभी मुदत लिया हो को गया वो.
हम्म हम्म
कितना पैसा आना है आपको?
हाँ.
पैसा कितना आना है?
पैसा आने का ये मंजूर करे से तो.
कितना मंजूर किया है?
क्या मालूम नहीं मेरे को इतना.
कितना कितना
पंच्याहत्तर लाख.
पंच्याहत्तर लाख म्हणाला की.
ऐंशी लाख का है.
तुमचं नाव सांगा.
ऐंशी लाख.
तुमचं नाव?
हाँ.
तुमचं नाव सांगा.
बाबूराव भैरू जांगळे.
ಭೂಸ್ವಾಧೀನದ ಬಗ್ಗೆ ಪ್ರಶ್ನಿಸಿ ನಾವು ಹೈಕೋರ್ಟ್ನಲ್ಲಿ ಹೋರಾಟ ನಡೆಸಿ ಪಾಲಿಕೆ ಎಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕು, ಇಲ್ಲವೇ ಇಲ್ಲಿನ ವಸ್ತುಗಳನ್ನು ಜಪ್ತಿ ಮಾಡಲು ಅವಕಾಶ ಕೊಡಬೇಕು, ಇಲ್ಲದೆ ಹೋದರೆ ಇದು ನ್ಯಾಯಾಲಯದ ಉಲ್ಲಂಘನೆಯಾಗತ್ತೆ ಎಂದರು. Rajashekhar Hiremath, K M M Kannada, Belagavi.